ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳಿಗೇನು ಕಮ್ಮಿ ಇಲ್ಲ. ಪ್ರತಿ ವಾರ ಯಾರೂ ಊಹಿಸದ ಕೆಲವೊಂದಿಷ್ಟು ಸಂಗತಿ ನಡೀತಾನೇ ಇದೆ. ಎಲಿಮಿನೇಷನ್ನಿಂದ ಹಿಡಿದು ಕಿಕ್ಔಟ್ ಮಾಡೋದ್ರವರೆಗೂ ಬಿಗ್ ಬಾಸ್ನ ಕೆಲವು ನಿರ್ಧಾರಗಳು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಕೇವಲ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡೋರನ್ನು ಕಂಗಾಲಾಗಿಸಿದೆ. ಅದರಲ್ಲಿ gold Suresh ಏಕಾಏಕಿ ಔಟ್ ಆಗಿದ್ದು ಕ್ಯಾಪ್ಟನ್ ಆಗಬೇಕು ಅಂತ ದೊಡ್ಡ ಕನಸು ಕಂಡವರು ಇವರು. ಕ್ಯಾಪ್ಟನ್ ಆಗದೆ ಎಲ್ಲಿ ಎಲಿಮಿನೇಷನ್ ಆಗ್ತೀನೋ ಅಂತ ತುಂಬಾ ಆತಂಕಗೊಂಡಿದ್ರು. ಆದ್ರೆ ಕೊನೆ ಟೈಮ್ನಲ್ಲಿ ತಾವು ಅಂದ್ಕೊಂಡಿದ್ದು ಎಲ್ಲವೂ ಆಗಿತ್ತು. ಕಳೆದ ವಾರ ಸೇವ್ ಆಗಿದ್ರು, ಕ್ಯಾಪ್ಟನ್ ಸಹ ಆಗಿದ್ರು. ಎರಡೆರಡು ಲಕ್ ಒಮ್ಮೆಲೆ ಹುಟ್ಕೊಂಡ್ ಬಂದಿತ್ತು. ಆದ್ರೆ ಈ ಅದೃಷ್ಟ ಬಹಳ ಕಾಲ ಇರಲೇ ಇಲ್ಲ. ಕ್ಯಾಪ್ಟನ್ ಆಗಿದ್ದ ಒಂದೇ ದಿನಕ್ಕೆ ಬಿಗ್ ಬಾಸ್ ಮನೆಯನ್ನೇ ಬಿಟ್ಟು ಹೋಗಿದ್ದಾರೆ. ಸುರೇಶ್ ಅವರು ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಕ್ಕೆ ಹತ್ತಾರು ಕಾರಣ ಹುಟ್ಕೊಳ್ತಿವೆ. ಅದರಲ್ಲೂ ಸುರೇಶ್ ತಂದೆಗೆ ನಮ್ಮನೆಯಲ್ಲಿ ಯಾರಿಗೂ ತೊಂದರೆ ಆಗಿಲ್ಲ, ನಾವು ಚೆನ್ನಾಗಿದ್ದೇವೆ ಅನ್ನೋ ಮಾತು ಹೇಳ್ತಿದ್ದಂತೆ ಎಲ್ಲರೂ ಬಿಗ್ ಬಾಸ್ ಮೇಲೆ ಅನುಮಾನ ಪಡುವುದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಅಸಲಿ ಕಾರಣ ಬೇರೆ ಇದೆ. ಆತ್ಮೀಯರೇ, gold Suresh ಎಷ್ಟು ವಾರ ಇರ್ತೀನೋ ಗೊತ್ತಿಲ್ಲ ಅಂತ ಬಂದವರು. ಆದ್ರೆ ಇದ್ದಿದ್ದು ಮಾತ್ರ ಬರೋಬ್ಬರಿ ಎಂಬತ್ತು ದಿನ. ಹೀಗಾಗಿ ಈ ಎಂಬತ್ತು ದಿನದಲ್ಲಿ ಇವರಿಗೆ ಸಿಕ್ಕ ಸಂಭಾವನೆ ಎಷ್ಟು, ಒಂದಿನಕ್ಕೆ ಎಷ್ಟು ಸಂಭಾವನೆ ನೀಡ್ತಾ ಇದ್ರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, gold Suresh ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹಳಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ. ಇಂಥ ವ್ಯಕ್ತಿಯೊಬ್ಬರು ಇದಾರ ಅನ್ನೋದು ಸಹ ಅದೆಷ್ಟೋ ಜನರಿಗೆ ಗೊತ್ತಿರಲಿಲ್ಲ. ಏಕಾಏಕಿ gold Suresh ಅಂತ ಬಿಗ್ ಬಾಸ್ ಅಖಾಡಕ್ಕೆ ಇಳಿದಾಗ ಒಂದು ಕ್ಷಣ ಎಲ್ಲರೂ ಕನ್ಫ್ಯೂಸ್ ಆಗಿದ್ರು, ಇದ್ಯಾರಪ್ಪ ಅಂತ. ಕೋಟಿ ಕುಬೇರ, ಕೆಜಿ ಕೆಜಿ ಬಂಗಾರದ ಒಡೆಯ, ಹಳ್ಳಿಯಿಂದ ಬಂದ ಹೈದನೊಬ್ಬ ಬೆಂಗಳೂರಲ್ಲಿ ತನ್ನದೇ ಸಾಮ್ರಾಜ್ಯ ಕಟ್ಟಿದ್ದಾನೆ. ಈತನ ಹಿನ್ನೆಲೆ ಕೇಳಿ ಅದೆಷ್ಟೋ ಜನ ಶಾಕ್ ಆಗಿದ್ರು. ಬೆಳೆದ್ರೆ ಹೀಗ್ ಬೆಳಿಬೇಕು ಅಂತ ಅನ್ಕೊಂಡಿದ್ರು. ಬಿಗ್ ಬಾಸ್ಗೆ ಬಂದ ಮೊದಲ ಒಂದಿಷ್ಟು ವಾರ ಸುರೇಶ್ ಸೈಲೆಂಟ್ ಗೇಮ್ ಆಡೋದ್ರಲ್ಲೇ ಸಮಯ ಕಳೆದಿದ್ರು. ಎಲ್ಲರೂ ಎಂಟರ್ಟೈನ್ಮೆಂಟ್ ಫೀಲ್ಡ್ನಿಂದ ಬಂದವರು. ಆದ್ರೆ ಸುರೇಶ್ಗೆ ಇದ್ಯಾವುದರ ಗಂಧಗಾಳಿಯೂ ಗೊತ್ತಿರಲಿಲ್ಲ. ಹಾಗಂತ ಎಲ್ಲೂ ಹಿಂದೆ ಬೀಳಲಿಲ್ಲ. ಏನಾದ್ರೂ ಒಂದು ಮ್ಯಾಜಿಕ್ ಮಾಡಬೇಕು ಅಂತಾನೆ ಪ್ರತಿ ಕ್ಷಣ ಪ್ರತಿದಿನ ಮೈಂಡ್ ಗೇಮ್ ಮಾಡ್ತಾನೆ ಇದ್ರು. ಈ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಹೀಗೆ ಇವ್ರು ಹೀಗೆ ಅಂತ ಅತಿ ಹೆಚ್ಚು ಯೋಚನೆ ಮಾಡ್ತಾ ಇದ್ದ ಸ್ಪರ್ಧಿ ಅಂದ್ರೆ ಅದು ಸುರೇಶ್ ಮಾತ್ರ ಅನ್ಸುತ್ತೆ. ಎಲ್ಲರ ಬಗ್ಗೆಯೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ರು. ಆತ್ಮಿಕೆರೆ, ಸುರೇಶ್ ಅವರು ಬಣ್ಣದ ಲೋಕದಿಂದ ಬಾರದೇ ಇರಬಹುದು, ಆದ್ರೆ ಅವರಿಗೆ ಅವರದ್ದೇ ಆದ ಒಂದು ಹೆಸರಿದೆ. ಸಮಾಜದಲ್ಲಿ ಅತ್ಯುತ್ತಮ ವ್ಯಕ್ತಿಯನ್ನು ಬಿರುದಿದೆ. ಹೀಗಾಗಿ ಇವರನ್ನ ಬಿಗ್ ಬಾಸ್ಗೆ ಕರೆಸಬೇಕು ಅಂದ್ರೆ ಒಂದೊಳ್ಳೆ ಮೊತ್ತವನ್ನೇ ಕೊಡಬೇಕು. ಸುರೇಶ್ ವಿಷಯದಲ್ಲೂ ಇದಾಗಿದೆ. ಕೆಲವು ಆಟಗಾರರನ್ನ ಹೋಲಿಸಿಕೊಂಡ್ರೆ ಆ ಮಟ್ಟಿಗಿನ ಸಂಭಾವನೆ ಸಿಕ್ಕಿಲ್ಲ. ಪಾಪ್ಯುಲಾರಿಟಿ ಕಮ್ಮಿ ಹಾಗೂ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲ ಅನ್ನೋ ಕಾರಣಕ್ಕೆ ಇವರಿಗೆ ಒಂದಿನಕ್ಕೆ ಇಪ್ಪತ್ತು ಸಾವಿರ ಸಂಭಾವನೆ ಕೊಡ್ತಿದ್ರಂತೆ. ಇದೆಲ್ಲವೂ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಫಿಕ್ಸ್ ಆಗಿತ್ತು. ಸಂಭಾವನೆ ವಿಷಯವನ್ನ ಮೊದಲು ಮಾತನಾಡಿಕೊಂಡೇ ಅದಕ್ಕೊಂದು ಅಗ್ರಿಮೆಂಟ್ ಮಾಡಿಕೊಂಡೆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದು. ಒಂದಿನಕ್ಕೆ ಇಪ್ಪತ್ತು ಸಾವಿರ ಅಂದ್ರೆ ಒಂದು ವಾರಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಅಲ್ಲಿಗೆ ಒಂದು ವಾರಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ಅಂದ್ರೆ ಒಂದು ತಿಂಗಳಿಗೆ ಇವರಿಗೆ ಸಿಕ್ಕ ಹಣ ಬರೋಬ್ಬರಿ ಐದು ಲಕ್ಷದ ಅರವತ್ತು ಸಾವಿರ.
ಒಂದು ತಿಂಗಳಿಗೆ ಇಷ್ಟು ದೊಡ್ಡ ಮೊತ್ತವನ್ನ ಯಾವ ಕಂಪನಿಯಲ್ಲಿ ಯಾವ ಸಿಬ್ಬಂದಿಗೆ ಕೊಡ್ತಾರೆ ಹೇಳಿ? ಕನ್ನಡದ ಮಟ್ಟಿಗೆ ಹೀರೋ ಹೀರೋಯಿನ್ ಬಿಟ್ರೆ ಬಿಗ್ ಬಾಸ್ನಲ್ಲಿ ಅನ್ಸುತ್ತೆ ಇಷ್ಟೊಂದು ದೊಡ್ಡ ಮೊತ್ತದ ಸಂಭಾವನೆ ನೀಡೋದು. ಮಿಗಿರೆ ಸುರೇಶ್ ಅವರು ಒಟ್ಟು ಎಂಬತ್ತು ದಿನ ಬಿಗ್ ಬಾಸ್ನಲ್ಲಿದ್ದರು. ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ಅಂದರೆ ಎಂಬತ್ತು ದಿನಕ್ಕೆ ಹದಿನಾರು ಲಕ್ಷ ಆಗುತ್ತೆ. ಸುರೇಶ್ಗೆ ಸಿಕ್ಕ ಒಟ್ಟು ಸಂಭಾವನೆ ಕೂಡ ಇಷ್ಟೇ. gold Suresh ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಕ್ಕೆ ಒಟ್ಟು ಹದಿನಾರು ಲಕ್ಷ ಸಂಭಾವನೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಒಂದಿಷ್ಟು ಗಿಫ್ಟ್ ಕೂಡ ಇರುತ್ತೆ. ಅದರಲ್ಲೇ ಏನಿಲ್ಲ ಅಂದ್ರೂ ಎರಡ್ ಮೂರು ಲಕ್ಷ ಸಿಗುತ್ತೆ. ಅಲ್ಲಿಗೆ ಹತ್ತೊಂಬತ್ತು ಲಕ್ಷ ಹಣ ಸುರೇಶ್ ಅವರ ಅಕೌಂಟ್ಗೆ ಸೇರಿದೆ. ಅದೇ ಬಿಗ್ ಬಾಸ್ನಿಂದ ಅರ್ಧಕ್ಕೆ ಹೋಗದಿದ್ರೆ ಇನ್ನಷ್ಟು ಹಣ ಇವರ ಕೈ ಸೇರ್ತಿತ್ತು. ಈ ವಾರ ಕ್ಯಾಪ್ಟನ್ ಆಗಿದ್ದಕ್ಕೆ ಸೇವ್ ಆಗ್ತಿದ್ರು, ಮುಂದಿನ ವಾರಕ್ಕೆ ಈಸಿಯಾಗಿ ಹೋಗ್ತಾ ಇದ್ರು. ಅಲ್ಲಿಗೆ ಹದಿನೈದು ದಿನ ಪಕ್ಕಾ ಸೇವ್ ಆಗ್ತಾ ಇದ್ರು. ಹದಿನೈದು ದಿನ ಅಂದ್ರೂ ಮೂರ್ ಲಕ್ಷ, ಈಗ ಸಿಕ್ಕಿರೋದೇ ಹತ್ತೊಂಬತ್ತು ಲಕ್ಷ. ಇದ್ರ ಜೊತೆ ಮೂರ್ ಲಕ್ಷ ಸೇರ್ಸಿದ್ರೆ ಇಪ್ಪತ್ತೆರಡು ಲಕ್ಷ ಸುರೇಶ್ ಪಾಲಿಗೆ ಬರ್ತಾ ಇತ್ತು. ಆದ್ರೆ ಏನ್ ಮಾಡೋದು ಹೇಳಿ, ತುರ್ತು ಪರಿಸ್ಥಿತಿಯಿಂದಾಗಿ ಅರ್ಧದಲ್ಲೇ ಬಿಗ್ ಬಾಸ್ ಆಟ ನಿಲ್ಸಿದ್ದಾರೆ. ಆದ್ರೆ ಒಂದ್ ಕೊರಗು ಮಾತ್ರ ಇದ್ದೇ ಇದೆ. ಅದು ವೀಕ್ಷಕರಿಗೂ ಇದೆ, ಗೋಲ್ಡ್ ಸುರೇಶ್ಗೂ ಇದೆ. ಕ್ಯಾಪ್ಟನ್ಸಿಯನ್ನ ಕಂಪ್ಲೀಟ್ ಮಾಡದೆ ಅರ್ಧಕ್ಕೆ ಹೋದ್ರಲ್ಲ ಅನ್ನೋದು ಎಲ್ರಿಗೂ ಬೇಸರ ತರಿಸಿದೆ. ಈ ವಾರ ಯಾರೂ ಅಂದ್ಕೊಳ್ಳದ ಒಂದಿಷ್ಟು ಸಂಗತಿ ನಡೆದು ಹೋಗಿದೆ. ಮುಂದಿನ ವಾರ ಇನ್ನೇನ್ ಶಾಕ್ ಆದಿದೆಯೋ, ಯಾವ್ಯಾವ ಅಭ್ಯರ್ಥಿಗಳು ಹೊರ ಹೋಗ್ತಾರೋ. ಆತ್ಮಿಕರೇ, gold Suresh ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.